ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಸ್ವಾಗತ. ವಿಶೇಷವಾಗಿ ನಮ್ಮ ಯಲ್ಲಾಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಸಣ್ಣದಾದರೂ ಶಕ್ತಿಮಯವಾದಂಥ ಸ್ಥಳದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಆ ಇದನ್ನ ನೋಡೋಕ್ಕಿಂತ ಮುಂಚೆ ಇದರ ವಿವರಣೆಯನ್ನು ಕೊಡ್ತೀನಿ. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು, ಯಲ್ಲಾಪುರ ತಾಲೂಕಿನಲ್ಲಿ ಯಲ್ಲಾಪುರ ಪಟ್ಟಣದಲ್ಲಿ ತಟಗಾರ್ ಕ್ರಾಸ್ ಇದೆಯಲ್ಲ, ಆ ತಟಗಾರ್ ಕ್ರಾಸ್ ಬಸ್ ಸ್ಟಾಪ್ನ ಸಮೀಪದಿಂದ ಪ್ರಾರಂಭ ಮಾಡಿದ್ರೆ ಎಂಟು ಕಿಲೋಮೀಟರ್ ವ್ಯಾಪ್ತಿಯನ್ನು ಕ್ರಮಿಸಿ ಬಂದಾಗ ನಿಮಗೆ ಸಿಗುತ್ತೆ ಹಸಿರು ಕಾನನದ ನಡುವೆ ಇರ್ತಕ್ಕಂಥ ತುಂಬಳ್ಳಿ ಮನೆ. ಆ ತುಂಬಳ್ಳಿ ಮನೆಯ ಒಂದು ವಿಶೇಷ ಶಕ್ತಿ, ಒಂದು ವಿಶೇಷ ವ್ಯವಸ್ಥೆಯ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನೀವೀಗ ನೋಡ್ತಾ ಇರ್ತಕ್ಕಂಥದ್ದು ಸುಂದರ ಹಸಿರು ತಾಣ, ವಿಶಾಲವಾದ ಪ್ರಕೃತಿ ಸೌಂದರ್ಯ, ಆ ಸೌಂದರ್ಯದ ಮಡಿಲು. ಆ ಮಡಿಲಿನಲ್ಲಿ ನಾವು ನಿಂತಿದ್ದೇವೆ. ಹಸಿರ ಕಾಶಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದ್ಭುತವಾದ ಪ್ರಶಸ್ತವಾದ ನಿಸರ್ಗ ರಮಣೀಯ ಗುಡ್ಡದ ಮೇಲ್ಭಾಗದ ಕೊನೆ ಭಾಗದಲ್ಲಿ ನಾವು ಗುಡ್ಡದ ಟಾಪಲ್ಲಿದ್ದೀವಿ. ನಾವೀಗ ಹತ್ತು ಬಂದ್ವಲ್ಲ, ಮೆಟ್ಟಿಲುಗಳನ್ನು ಹತ್ತು ಬಂದಂತಹ ಈ ಗುಡ್ಡ ಹಿಂದೆ ಉದ್ದಾನ ಸಾಲ ಗುಡ್ಡ ಅಂತ ಕರಿತಾ ಇದ್ರು. ಆದ್ರೆ ನಿಮಗೆ ನೆನಪಿರ್ಲಿ, ಗುಡ್ಡದ ತುಂಬಾ ಶ್ರೇಷ್ಠವಾಗಿ ಶಿವನಿಗೆ ಅರ್ಪಿತವಾಗುವಂತಹ ಪತ್ರೆ ಗಿಡಗಳ ಸಾಲೆ ಇದೆ, ರಾಶಿ ರಾಶಿ ಪತ್ರೆವನ. ಅದಕ್ಕಾಗಿ ಈ ಒಂದು ಪ್ರಶಸ್ತವಾದ ಶ್ರೇಷ್ಠ ಸ್ಥಳಕ್ಕೆ, ಪವಿತ್ರ ಸ್ಥಳಕ್ಕೆ ಪತ್ರೆವನ ಅಂತಾನೆ ಕರೀತಾ ಇದ್ದಾರೆ. ಈ ಪತ್ರೆವನದ ಅತ್ಯಂತ ಎತ್ತರದ ಸ್ಥಳದಲ್ಲಿ ಕೊನೆಯ ಭಾಗದಲ್ಲಿ ವಿರಾಜಮಾನನಾಗಿದ್ದಾನೆ ನಮ್ಮ ಶಕ್ತಿ ಹಾಗೂ ರಾಮನ ಬಂಟ ಹನುಮಂತ.
ನಮಸ್ತೆ ಸುಬ್ರಾಯ ತುಂಬಳ್ಳಿ ಅವರಿಗೆ. ಈಗ ನಾವು ಧ್ಯಾನಕ್ಕೆ ಬರ್ತೀವಿ, ಧ್ಯಾನ ಮಾಡಬೇಕು, ಮನುಷ್ಯನ ಸಮಸ್ಯೆಗಳು ನೀಗಬೇಕು ಅಂದ್ರೆ ಭಗವಂತನ ಆ, ದರ್ಶನ ಆಗಬೇಕು, ಭಗವಂತನ ಕಾಣಬೇಕು ಅಂತ ದೇವಸ್ಥಾನಗಳಿದಾವೆ, ಹಾಗೆ ತಪಸ್ಸುಗಳಿದಾವೆ, ವ್ರತಗಳಿವೆ, ಹಾಗೆ ಧ್ಯಾನವೂ ಒಂದು ಭಾಗವಾಗಿದೆ. ಈ ನೀವು ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ? ಧ್ಯಾನ ಯಾಕೆ ಶ್ರೇಷ್ಠತೆ ಆಗುತ್ತೆ? ಧ್ಯಾನದಿಂದ ಇಲ್ಲಿಂದ ನೀವು ಕಂಡುಕೊಂಡಂಥದ್ದೇನು, ಇಲ್ಲಿಂದ ಕೆಲವರು ಕಂಡುಕೊಳ್ಳಬೇಕಾದ ಪದ್ಧತಿಗಳೇನು ಅಂತೇಳಿ ನಮ್ಮ ವೀಕ್ಷಕರಿಗೆ ವಿವರಿಸಿ.
ಎಲ್ರಿಗೂ ನಮಸ್ಕಾರ. ಇದು ನನ್ನ ಹೆಸರು ಗಣಪತಿ ತುಂಬಳ್ಳಿ ಅಂತೇಳಿ. ನನ್ನ ನನ್ನ ಸನ್ಯಾಸಿ ಹೆಸರು ಸ್ವಾಮಿ ಗಣೇಶ್ ಅಂತೇಳಿ. ಈ ಜಾಗಕ್ಕೆ ಮೊದಲು ಉದ್ದಾವನ್ ಸಾಲಗುಡ್ಡ ಅಂತ ಹೇಳ್ತಾ ಇದ್ರು. ಈಗ ನಾವು ಪತ್ರೆವನ ಅಂಥೇಳಿ ಹೆಸರು ಹಾಕಿದ್ದೇವೆ. ಇದು ಒಂದು ಸಂಕಲ್ಪ ಕ್ಷೇತ್ರ. ಈ ಸಂಕಲ್ಪ ಕ್ಷೇತ್ರದಲ್ಲಿ ನೀವು ಪ್ರೇಕ್ಷಣೀಯರಾಗಿ ಬಂದರೆ ಉಪಯೋಗ ಆಗೋದಿಲ್ಲ, ನೀವು ಸಾಧಕರಾಗಿ ಬರಬೇಕು. ನಿಮ್ಮ ಸಾಧನೆಯನ್ನು ಇಲ್ಲಿಂದ ಪ್ರಾರಂಭ ಮಾಡಿದ್ರೆ ಇಲ್ಲಿ ಇಲ್ಲಿಯ ಸಂಕಲ್ಪ ಈಡೇರುವುದರಲ್ಲಿ ನೂರಕ್ಕೆ ನೂರು ಸತ್ಯ. ನೋಡಿ, ಇದು ಗುರುಬಿಂಬ. ಗುರುಬಿಂಬದಲ್ಲಿ ಓಶೋರವನನ್ನು ಚಿತ್ರಿಸಲಾಗಿದೆ. ಅದೇ ಅದರ ಹಾಗೆ ಈ ಕಡೆಗೆ ಪಂಚಮುಖಿ ಆಂಜನೇಯನನ್ನು ಮಾಡಲಾಗಿದೆ. ಇದರ ಕಾಂಬಿನೇಷನ್ ಹೇಗೆ ಬಂತು ಹೇಳುವಂಥದ್ದನ್ನು ನಾನು ಮುಂದೆ ಹೇಳ್ತೇನೆ. ಆದರೆ ಇದು ಒಂದು ಶಕ್ತಿ ಕೇಂದ್ರ. ಇಲ್ಲಿ ಹಳೆ ಹಳೆ ಜನರು ಸಹ ಒಂದು ಒಂದು ನಡ್ಕೊಳ್ತಿದ್ರು. ಮತ್ತು ಈ ಈ ಜಾಗದಲ್ಲಿ ಧ್ಯಾನ ಮಾಡಿದರೆ ನಿಮಗೆ ಅನುಭವ ಆಗ್ತದೆ. ಬರೇ ಒಂದು ಏಳು ದಿವಸದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ಶಾಂತತೆ ಮತ್ತು ಇದು ಆನಂದದ ದಾರಿಯಲ್ಲಿ ನೀವು ಸಾಗ್ತೀರ. ಇದು ನನ್ನ ಅನಿಸಿಕೆ ಒಂದೇ ಅಲ್ಲ, ಇದು ಸತ್ಯನೂ ಕೂಡ. ಇಲ್ಲಿ ಬನ್ನಿ. ಇಲ್ಲಿ ಇಲ್ಲಿ ಕುತ್ಕೊಳ್ಳಿಕ್ಕೆ, ಧ್ಯಾನ ಮಾಡಲಿಕ್ಕೆ ಅಂತೇಳಿ ನಾವು ಜಾಗ ಮಾಡಿದ್ದೇವೆ. ಈ ಇದು ನಮ್ಮ ಮನೆಯಿಂದ ಸುಮಾರು ಒಂದು ಎರಡು ನೂರು ಫೂಟ್ ಎತ್ತರದ ಗುಡ್ಡೆ ಆಗಿದೆ. ಮತ್ತು ಈ ಗುಡ್ಡದಲ್ಲಿ ಪತ್ರೆ ಗಿಡಗಳು ತುಂಬಿಕೊಂಡಿದೆ. ಪ ಗಿಡ ಈ ಗುಡ್ಡ ಪೂರ್ತಿ ಪತ್ರೆ ವನವಾಗಿದೆ. ಹಾಗಾಕೊಂಡು ಇಲ್ಲಿ ಏನು ಪರಿಣಾಮ ಬೀಳ್ತದೆ ಅಂತೇಳಿ ನೀವು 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 ಧ್ಯಾನ ಮಾಡಿಕೊಂಡು ನೋಡಿ ಹೇಳಬೇಕು. ಸಾಮಾನ್ಯ ಮನುಷ್ಯನಿಗೆ ಮನಸ್ಸು ಎಲ್ಲೆಲ್ಲೋ ಓಡಾಡ್ತಾ ಇರ್ತದೆ, ಒಂದು ಕಡೆಗೆ ಸ್ಥಿರವಾಗಿ ನಿಲ್ಲುವುದಿಲ್ಲ, ನಾವು ಹೇಳ್ದಂಗೆ ಕೇಳುವುದಿಲ್ಲ. ಇದು ಸಾಮಾನ್ಯ ಎಲ್ಲರ ಸಮಸ್ಯೆ. ಅದಕ್ಕಾಗಿ ಓಶೋರವರು ಹೇಳಿದಂತೆ ಧ್ಯಾನವನ್ನು ಮಾಡಿದ್ರೆ ನಮ್ಮ ಮನಸ್ಸು ನಮ್ಮ ಕಂಟ್ರೋಲ್ ಒಳಗೆ ಬರ್ತದೆ. ಮತ್ತು ಅದು ನಮಗೆ ಕಾಣ್ತದೆ, ಅದೇ ನಮ್ಮ ಮುಂದೆ ತಗೊಂಡೋಗ್ತದೆ. ಈ ಧ್ಯಾನ ಪ್ರಕ್ ಪ್ರಕ್ರಿಯೆಯಲ್ಲಿ ನನಗಾದ ಅನುಭವ ಎಲ್ಲರಿಗೂ ಆಗುವಂಥದ್ದೇ ಅಂತ ತಿಳ್ಕೊಂಡು ಆದಷ್ಟು ಹೆಚ್ಚು ಜನರಿಗೆ ಅದನ್ನು ಸಾಧನೆಯನ್ನು ಮಾಡಿಸ್ಬೇಕು ಮತ್ತು ಅದರ ಸರಿಯಾದ ಅನುಭವವನ್ನು ತಗೊಂಡು, ನಾನು ಒಬ್ಬನೇ ಮಾಡಿದ್ರೆ ಆಗಲಿಲ್ಲ. ನಾನು ನನಗೀಗ ಅರವತ್ತೆರಡು ವರ್ಷ ಆಯಿತು. ಇನ್ನೇ ನಾನು ಇಷ್ಟೇ ಮಾಡ್ತಾ ಹೋದರೆ ನಾನು ಇಷ್ಟೇ ಮಾಡ್ತಾ ಇರ್ತೇನೆ. ಆದರೆ ನನಗೆ ಒಂದು ನೂರು ಜನ ಆದರೂ ಸಾಧಕರು ಬೇಕು. ಆ ಗುರು ಹಾಂ ಹಾಂ
ಭವಿಷ್ಯದ ಪೀಳಿಗೆಗೆ ನಿಮ್ಮ ಈ ವ್ರತ ಆಚರಣೆ ಅಥವಾ ಸಂಕಲ್ಪ ಉದ್ದೇಶಗಳು ವರ್ಗಾವಣೆ ಆಗ್ಬೇಕು ಅಂತೀರ.
ಹೌದು ಹೌದು ಈ ಸಾಧನೆ ಮಾಡಲಿಕ್ಕೆ ಒಂದು ನೂರು ಜನ ಸಿಕ್ಕಿದ್ರೆ ಅದರ ಪರಿಣಾಮಗಳನ್ನು ನಾನು ಸ್ಟಡಿ ಮಾಡಿ ಅದನ್ನು ಸುಲಭವಾದ ಸಾಮಾನ್ಯ ಜನರಿಗೂ ಸಿಗುವಂಗೆ. ಓಶೋರವರದ್ದು ವಿಚಾರ ಬಹಳ ದೊಡ್ಡ ಮಟ್ಟದ್ದು, ಆದರೆ ಸಾಮಾನ್ಯ ಜನರಿಗೆ ಸಿಗುವಂಗೆ ಮಾಡಬೇಕು ಅಂತೇಳಿ ನನ್ನ ಪ್ರಯತ್ನ.
ಹಾಗೆ ಈಗ ನೀವು ಓಶೋ ಅವರ ಸಿದ್ಧಾಂತನ ಎಲ್ಲರೂ ಅಳವಡಿಸ್ಕೊಡ್ಬೇಕು ಮತ್ತೆ ಕಲ್ತ್ಕೋಬೇಕು, ಅವ್ರ ಜೀವನಕ್ಕೆ ಅಳವಡಿಕೆಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ.
ಈಗ ಹೌದು.
ಈಗ ಬರುವಂತ ಭಕ್ತರು ಅಥವಾ ಧ್ಯಾನಕ್ಕೆ ಸಂಕಲ್ಪಕ್ಕೆ ಸಿದ್ಧರಾಗಿ ಬರುವಂತ ಸಾರ್ವಜನಿಕರಿಗೆ ಏನೇನು ಮಾರ್ಗೋಪಾಯಗಳನ್ನು ಹೇಳ್ತೀರಾ?
ಈಗ ನೋಡಿ, ಸಾಮಾನ್ಯವಾಗಿ ನಾವು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಎಲ್ಲ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ನಡೀತಾ ನಡೀತಾ ಬಂದಿದೆ, ಅದು ಎಲ್ಲರಿಗೂ ಗೊತ್ತಿದೆ. ಆದರೆ ಸಂಕಲ್ಪ ನಮ್ಮದು ಎಷ್ಟು ದೃಢವಾಗಿದೆ ಹೇಳೋದ್ರ ಮೇಲಿಂದಲೇ ನಮಗೆ ನಮಗೆ ಆಗುವಂಥ ಪರಿಣಾಮ ಕಾ ಆಗ್ತದೆ. ಸಂಕಲ್ಪವನ್ನು ದೃಢ ಮಾಡಲಿಕ್ಕೆ ನಾವು ಏನು ಮಾಡಿದ್ದೇವೆ ಅಂತಂದರೆ, ನಮ್ಮ ಮನೆಯಲ್ಲಿ ಮೆಡಿಟೇಷನ್ ಹಾಲ್ ಅಂತೇಳಿ ಪಿರಾಮಿಡ್ನಲ್ಲಿ ಮಾಡಿದ್ದೇವೆ. ಪಿರಾಮಿಡ್ ಗಾಯತ್ರಿ ಮಂಡಲ, ಗಣಪತಿ ಮಂಡಲ ಮತ್ತು ಶ್ರೀಚಕ್ರ ಇದನ್ನು ಕಾಂಬಿನೇಷನ್ ಮಾಡಿ ಪಿರಾ ಜಟಿನ್ ಅವರ ಪಿರಾಮಿಡ್ ನೂರ ಎಂಟು ಪಿರಾಮಿಡ್ ಇರ್ತದೆ ಅದರಲ್ಲಿ. ಆ ಪಿರಾಮಿಡನ್ನು ಅಲ್ಲಿ ಅಲ್ಲಿ ಕೂರಿಸಿ ಅದಕ್ಕೆ ಒಂದು ಆಕಾರವನ್ನು ಕೊಟ್ಟಿದ್ದೇವೆ. ಅದರ ಅಲ್ಲಿ ಸಂಕಲ್ಪ ಮಾಡಿಕೊಂಡು ಇಲ್ಲಿ ಬಂದು ಮೂರ್ತಿ ಮೂರ್ತಿಯ ಗಳಿಗೆ ಆ ಸಂಕಲ್ಪದ ಅಕ್ಷತೆಯನ್ನು ಹಾಕಿ ಹಾಕಿಕೊಂಡು ಒಂದು ಪೂಜೆ ಮಾಡ್ಕೊಂಡು ಹೋಗುವಂಥದ್ದು ನಮ್ಮಲ್ಲಿ ನಡೆಸಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೇನೆ. ನಾವು ಕೌನ್ಸಿಲಿಂಗ್ ಮಾಡ್ತೇವೆ. ಆ ಕೌನ್ಸಿಲಿಂಗ್ ಮಾಡಿದ ನಂತರ ಮಂತ್ರಾಕ್ಷತೆಯನ್ನು ಕೊಡ್ತೇವೆ. ಆ ಮಂತ್ರಾಕ್ಷತೆಯನ್ನು ತಗೊಂಡು ಮೌನವಾಗಿ ಬರಬೇಕು. ಮೌನವಾಗಿ ಬಂದು ಈ ಕೆಳಗಿನ ಮಂಟಪದ ಹತ್ತಿರ ಪಾದರಕ್ಷೆಗಳನ್ನೆಲ್ಲ ಬಿಟ್ಟು ಬರಿಗಾಲಲ್ಲಿ ಮೆಟ್ಟಲನ್ನು ಹತ್ತಿಕೊಂಡು ಇಲ್ಲಿ ತನಕ ಬಂದು ಗುರುವಿಗೆ ಮತ್ತು ಆಂಜನೇಯನಿಗೆ ಸಿಂಧೂರವನ್ನು ಹಚ್ಚಿ ಮಂತ್ರಾಕ್ಷತೆಯನ್ನು ಹಾಕಿ ಕರ್ಪೂರ ಉದ್ಬತ್ತಿ ಬೆಳಗುವುದು ಇಲ್ಲಿ ಒಂದು ಒಂದು ವಿಧ ವಿಧಾನ.
ಪದ್ಧತಿ ಪದ್ಧತಿ ಮಾಡ್ತೀರಾ.
ಹಾಂ, ಇಲ್ಲಿ ಬರಬೇಕಂದ್ರೆ ಏನು ಮಾಡಬೇಕು ಅಂತಂದರೆ, ನಾವು ಮಂತ್ರಾಕ್ಷತೆ ಕೊಟ್ಟ ನಂತರ ಆ ಮಂತ್ರಾಕ್ಷತೆಯನ್ನು ಇಲ್ಲಿ ಹಾಕಿ ಮತ್ತೆ ತಿರ್ಗಾ ನಮ್ಮ ಮನೆಗೆ ಬರಬೇಕು. ನಮ್ಮ ಮನೆಗೆ ಬಂದ ಬರುವಲ್ಲಿವರೆಗೆ ಮಾತನಾಡಬಾರ್ದು, ಮೌನವಾಗಿರಬೇಕು. ಹಾಗೆ ನಾವು ಅಲ್ಲಿ ಬಂದು ನಮ್ಮ ಮನೆಯಲ್ಲಿ ಓಶೋರವರ ಟೆರೋ ಕಾರ್ಡ್ಸ್ ನೋಡಿಕೊಂಡು, ಅಂದರೆ ಇನ್ನರ್ ಜರ್ನಿ ಬಗ್ಗೆ, ಜ್ಯೋತಿಷ್ಯ ಅಂತಂದರೆ ಹೊರಗಿನ ಜರ್ನಿ ಬಗ್ಗೆ ಅಲ್ಲ, ಇನ್ನರ್ ಜರ್ನಿ ಬಗ್ಗೆ ನಾವು ಜ್ಯೋ ಟೆರೋ ಕಾರ್ಡ್ಸ್ ನೋಡಿಕೊಂಡು ಅವರಿಗೆ ಓಶೋರವರ ಓಶೋರವರದ್ದು ನೂರ ಹನ್ನೆರಡು ಮನೆ ವಿಧಾನ ಉಂಟು. ಯಾವ ವಿಧಾನ ಯಾರಿಗೆ ಎಷ್ಟು ಸುಲಭ ಆಗ್ತದೆ ಅಥವಾ ಯಾರಿಗೆ ತಾಗ್ತದೆ ಅಂತ ನೋಡಿಕೊಂಡು ಟೆರೋ ಕಾರ್ಡ್ಸ್ ಮುಖಾಂತರ ಭವಿಷ್ಯ ನೋಡಿಕೊಂಡು ನಾವು ಅವರಿಗೆ ಹೇಳಿ ಕಳಿಸ್ತೇವೆ. ಅದನ್ನು ಅವರು ಒಂದು ಮೂರು ವಾರಗಳ ತನಕ ಮಾಡಬೇಕಾಗ್ತದೆ. ಮೂರು ವಾರಗಳನ್ನು ಅವ್ರು ಮಾಡಿದ್ರೆ ಅವರಿಗೆ ಪರಿಣಾಮ ಕಂಡೇ ಕಾಣ್ತದೆ. ಅದನ್ನು ನೋಡ್ಕೊಂಡು ಆಧರಿಸಿಕೊಂಡು ಅವರಿಗೆ ಮುಂದಿನ ವಿಚಾರವನ್ನು ಹೇಳಲಾಗ್ತದೆ.
ಯಾಕಂದ್ರೆ ತಪೋವನ ಶ್ರೇಷ್ಠವಾದ ಧ್ಯಾನವನ, ಧ್ಯಾನ ಸ್ಥಳ ಅಂತ ಏನು ಹೇಳಿದ್ವಿ, ಈ ಸ್ಥಳದ ಬಗ್ಗೆ ಗಣಪತಿಯವರು ಮಾಹಿತಿ ಕೊಟ್ಟರು. ಹಾಗೆ ಅವ್ರ ಮನೆಯಲ್ಲಿ ಪಿರಮಿಡ್ ಇದೆ, ಧ್ಯಾನ ಸ್ಥಳಕ್ಕೋಸ್ಕರ ವ್ಯವಸ್ಥೆ ಮಾಡಿದ್ದಾರೆ, ಮೆಡಿಟೇಷನ್ ರೂಮನ್ನು ಮಾಡಿದ್ದಾರೆ. ಮುಂದಿನ ಭಾಗವನ್ನು ಅಲ್ಲಿ ನೋಡೋಣ, ಅಲ್ಲಿನ ವಿವರಣೆಯನ್ನ ಕೇಳೋಣ. ಒಟ್ಟಿನಲ್ಲಿ ಮನುಷ್ಯನ ಸಮಸ್ಯೆಗಳು, ಆಂತರಿಕವಾಗಿರ್ತಕ್ಕಂಥ ಜೀವನದ ಶೈಲಿಗಳು, ದಿಕ್ಕುಗಳು, ಪಥಗಳು ಎಲ್ಲವೂ ಧ್ಯಾನದ ಮೂಲಕ, ಸಂಕಲ್ಪದ ಮೂಲಕ ಸಾಕಾರಗೊಳ್ಳಿಕ್ಕೆ ಇದೊಂದು ಸಾತ್ವಿಕ ಮಾರ್ಗ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನದನ್ನ ನಾವು ಅವರ ಮನೆಯಲ್ಲಿ ಓಶೋ ಅವರ ಪಿರಮಿಡ್ ಬಗ್ಗೆ ತಿಳ್ಕೊಳ್ಳೋಣ.